ಹಲೋ ಸ್ನೇಹಿತರೆ, ಗೀತಾ ಧಾರಾವಾಹಿಯ ಅಪ್ಡೇಟನ್ನು ನೋಡೋಣ. ಸೀರಿಯಲ್ ಅಪ್ಡೇಟ್ಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಏನೂ ಗೊತ್ತಿಲ್ಲದೆ ಇರೋ ವಿಜಿ ಧರ್ಮಪಾಲನ ಕುತಂತ್ರಕ್ಕೆ ಒಳಗಾಗ್ತಾನ, ಇಲ್ಲ ಅವನನ್ನು ಕಾಪಾಡೋದಕ್ಕೆ ಯಾರಾದರೂ ಬರ್ತಾರಾ ಅನ್ನೋದನ್ನು ಮುಂದೆ ನೋಡೋಣ. ಧರ್ಮಪಾಲ ತನ್ನ ಕೆಲಸದವ ಗುಡಿಯನಿಗೆ ಹೇಳ್ತಾನೆ, ನನ್ನನ್ನು ಜೋರಾಗಿ ತಳ್ಳು ಅಂತ. ಯಾಕಂದರೆ ಆ ಕಡೆಯಿಂದ ಊರ ಜನಗಳು ಒಬ್ಬೊಬ್ಬರು ಹೋಗ್ತಾ ಇದ್ರು. ಅವನನ್ನು ನೋಡಿ ಬೇಕಂತಲೇ ಧರ್ಮಪಾಲ ನಾಟಕ ಆಡೋದಕ್ಕೆ ಶುರು ಮಾಡ್ತಾನೆ. ನೋಡೋ ಗುಡಿಯ, ಈಗ ನೀನು ನನಗೆ ಹೊಡಿಲಿಲ್ಲ ಅಂದರೆ ನಾನೇ ನಿನಗೆ ಕಪ್ಪಳಕ್ಕೆ ಬಾರಿಸ್ತಾನೆ ಅಂತ ಹೇಳ್ತಾನೆ. ಅದಕ್ಕೆ ಗುಡಿಯ ಹೆದರ್ಕೊಂಡು ಧರ್ಮಪಾಲನನ್ನು ಜೋರಾಗಿ ತಳ್ತಾನೆ. ಆವಾಗ ಧರ್ಮಪಾಲ ಜೋರಾಗಿ ನಾಟಕ ಆಡೋದಕ್ಕೆ ಶುರು ಮಾಡ್ತಾನೆ. ಅಯ್ಯೋ, ನನ್ನನ್ನು ತಳ್ಳಿ ಓಡೋಗ್ಬಿಟ್ಟ, ಅಲ್ಲಿ ದೇವಿ ಕಂಠಿಹಾರನ ತಗೊಂಡೋಗ್ತಾ ಇದ್ದಾನೆ ಅಂತ ಏನೇನೋ ಹೇಳ್ತಾನೆ. ಅಲ್ಲಿ ತವ ಒಬ್ಬ ಊರಿನವ ಧರ್ಮಪಾಲನ ಹತ್ರ ಓಡಿ ಬರ್ತಾನೆ. ಅವನು ಹೇಳ್ತಾನೆ, ದಣಿಗಳೇ ಏನಾಯಿತು ಅಂತ. ಆವಾಗ ಧರ್ಮಪಾಲ ಅವನತ್ರ ವಿಜಿ ವಿರುದ್ಧ ಸುಳ್ಳು ಹೇಳ್ತಾನೆ. ಅಲ್ಲಿ ಓಡ್ ಹೋಗ್ತಿದ್ದಾನೆ ನೋಡಿ, ಅವನು ಸೂರ್ಯಪ್ರಕಾಶ್ ಮಗ, ಅವನು ದೇವಿ ಕಂಠಿಹಾರನ ತಗೊಂಡು ಹೋಗ್ತಾ ಇದ್ದಾನೆ. ನಾನು ದೇವಿ ಕಂಠಿಹಾರನ ತಗೊಂಡು ಹೋಗೋದಕ್ಕೆ ಬಿಡೋದಿಲ್ಲ ಅಂದಿದ್ದಕ್ಕೆ ನನ್ನನ್ನು ದೂಡಿ ತಳ್ಳು ಹಾಕಿ ಅದನ್ನು ತಗೊಂಡು ಓಡಿ ಹೋಗ್ತಿದ್ದಾನೆ ನೋಡಿ, ಅವನನ್ನು ಸಾಯಿಸಿ ಆದರೂ ಆ ಕಂಠಿಹಾರನ ತಗೊಳ್ಳಿ, ಹೋಗಿ ಓಡಿ ಅಂತ ನಾಟಕ ಆಡ್ತಾನೆ. ಅದನ್ನು ನೋಡಿ ಆ ಊರಿನ ಆ ಮನುಷ್ಯ ಊರವರಿಗೆಲ್ಲ ಹೇಳ್ತಾನೆ, ಎಲ್ರು ಬನ್ನಿ ಇಲ್ಲಿ, ಅವನು ಸೂರ್ಯಪ್ರಕಾಶನ ಮಗನಂತೆ, ದೇವಿ ಕಂಠಿಹಾರನ ತಗೊಂಡೋಗ್ತಿದ್ದಾನಂತೆ, ಎಲ್ರು ಬನ್ನಿ ಅಂತ ಬೊಬ್ಬೆ ಹೊಡಿತಾನೆ. ಅಲ್ಲದೆ ಓಡ್ತಿದ್ದ ವಿಜಿ ಹಿಂದೆನೆ ಇವರೆಲ್ಲ ಓಡ್ತಾರೆ. ಪಾಪ ಇದೇನು ಗೊತ್ತಿಲ್ಲದೆ ಇರೋ ವಿಜಿ ಆ ಕಂಠಿಹಾರದ ರಕ್ಷಣೆಗೋಸ್ಕರ ಆ ಬಾಕ್ಸನ್ನು ಹಿಡ್ಕೊಂಡು ಓಡ್ತಾ ಇದ್ದ. ಇಲ್ಲಿ ಇನ್ನೊಂದು ಕಡೆ ಗೀತಾಳನ್ನ ಕಟ್ಟಿ ಹಾಕಿದ್ದ ಜಾಗದಲ್ಲಿ ಮಹಿ ಬೈಹುಲ್ಲಿಗೆ ಬೆಂಕಿ ಹಚ್ಚಿದ್ಲಲ್ಲ, ಅದು ಗೀತಾಳ ಹತ್ರ ಹತ್ರ ಬರ್ತಾ ಇತ್ತು. ಗೀತಾ ಕಾಲಿನಿಂದ ಬೈಹುಲ್ಲನ್ನ ದೂರ ದೂರ ಎಸಿತಾ ಇದ್ಲು. ಮತ್ತೆ ಮಹಿಗೆ ಹೇಳ್ತಾಳೆ, ಮಹಿ ನೀನು ನನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ಯಾ? ಇಲ್ಲ ಮಹಿ, ನಾವು ನಿನ್ನ ತಂದೆನ ಸಾಯಿಸೋದಕ್ಕೆ ಬಂದಿಲ್ಲ, ಸತ್ಯ ಬೇರೆನೇ ಇದೆ, ನೀನು ನನ್ನನ್ನು ಬಿಡಿಸು, ಕಾಪಾಡು ಅಂತ ಹೇಳ್ತಾಳೆ. ಅದಕ್ಕೆ ಮಹಿ ಸಿಟ್ಟಿನಲ್ಲಿ ಹೇಳ್ತಾಳೆ, ಈಗ ನೀನು ನನ್ನ ಹತ್ರ ಪ್ರಾಣ ಭಿಕ್ಷೆ ಬೇಡ್ತಾ ಇದೆಯಾ? ನನ್ನಪ್ಪ ಕೂಡ ಇದೇ ಥರ ನಿನ್ನ ಮಾವನ ಹತ್ರ ಪ್ರಾಣ ಭಿಕ್ಷೆ ಬೇಡಿರ್ಬೋದು ಅಲ್ವಾ? ನಾನು ನಿನ್ನನ್ನು ಬಿಟ್ಟರೆ ನನ್ನ ಅಪ್ಪನ ಆತ್ಮಕ್ಕೆ ಶಾಂತಿ ಸಿಗಲ್ಲ ಅಂತ ಅಷ್ಟು ಹೇಳಿ ಅಲ್ಲಿಂದ ಸೀದಾ ಹೊರಟು ಹೋಗ್ತಾಳೆ. ಇಲ್ಲಿ ಗೀತಾ ಮಹಿ ಕಾಪಾಡು ಅಂತ ಹೇಳಿ ಬೊಬ್ಬೆ ಹೊಡಿತಾನೆ ಇರ್ತಾಳೆ. ಮಹಿಗೆ ಸತ್ಯ ಏನು ಅಂತ ಗೊತ್ತಿರೋದಿಲ್ಲ. ಅವಳು ಸೂರ್ಯಪ್ರಕಾಶೇ ತನ್ನ ತಂದೆ ತಾಯಿಯರನ್ನ ಸಾಯಿಸಿದ್ದಾನೆ ಅಂದ್ಕೊಂಡಿರ್ತಾಳೆ. ಅಲ್ಲಿಂದ ಹೊರ ಬಂದ ಮಹಿ ಬಾಗಿಲು ಹಾಕೊಂಡೇ ಹೋಗ್ತಾಳೆ. ಇಲ್ಲಿ ಗೀತಾ ತಾನು ಬಿಡಿಸಿಕೊಳ್ಳೋದಕ್ಕೆ ಒದ್ದಾಡ್ತಾ ಇರ್ತಾಳೆ. ಇನ್ನೊಂದು ಕಡೆಯಲ್ಲಿ ವಿಜಿ ದೇವಿ ಕಂಠಿಹಾರ ಇರೋ ಬಾಕ್ಸ್ನ ಹಿಡ್ಕೊಂಡು ಓಡ್ತಾನೆ ಇರ್ತಾನೆ. ಊರ ಜನ ಅವನ ಹಿಂದೆ ಬಿದ್ದಿರ್ತಾರೆ. ಆದರೆ ವಿಜಿಗೆ ಊರವರು ತನ್ನ ಹಿಂದೆ ಇರೋದು ಗೊತ್ತೇ ಇರಲಿಲ್ಲ. ಎಲ್ಲರೂ ಒಟ್ಟಾಗಿ ಊರವರು ಸುತ್ತುವರೆದು ವಿಜಿನ ನಿಲ್ಲಿಸ್ತಾರೆ. ಅವರು ಹೇಳ್ತಾರೆ, ಸುಮಾರು ವರ್ಷಗಳ ಹಿಂದೆ ನಿನ್ನ ತಂದೆ ಕೂಡ ಇದೇ ರೀತಿ ಮಾಡಿ ಆ ದೇವಸ್ಥಾನದ ದೇವಿ ಕಂಠಿಹಾರನ ಕದ್ದು ಪೂಜಾರಪ್ಪನ ಸಾಯಿಸಿ ಕಂಠಿಹಾರ ತಗೊಂಡು ಹೋಗಿ ನಮ್ಮ ಊರವರಿಗೆಲ್ಲ ಮೋಸ ಮಾಡಿದ್ರು. ಈಗ ನೀನು ಆ ಕಂಠಿಹಾರನ ತಗೊಂಡು ಹೋಗೋದಕ್ಕೆ ಬಂದಿದ್ದೀಯಾ? ನಡೀರಿ, ಎಲ್ಲರೂ ಅವನ ದೇವಸ್ಥಾನದ ಕಂಬಕ್ಕೆ ಕಟ್ಟಿ ಹಾಕೋಣ ಅಂತ ಹೇಳಿ ಅವನನ್ನು ಎಳ್ಕೊಂಡು ಹೋಗ್ತಾರೆ. ಊರವರೆಲ್ಲರೂ ದೆ ವಿಜಿನ ದೇವಸ್ಥಾನದ ಕಂಬಕ್ಕೆ ಕಟ್ಟಿ ಹಾಕ್ತಾರೆ. ವಿಜಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾನೆ, ನಾನು ಆ ಕಂಠಿಹಾರನ ಕದಿಯೋದಕ್ಕೆ ಬಂದಿಲ್ಲ, ಅದನ್ನು ದೇವಸ್ಥಾನಕ್ಕೆ ಒಪ್ಪಿಸೋದಕ್ಕೆ ಬರ್ತಾ ಇದ್ದೆ. ಅದಕ್ಕೆ ಊರವರೆಲ್ಲ ಹೇಳ್ತಾರೆ, ನೀನು ಕಂಠಿಹಾರ ಇರೋ ಬಾಕ್ಸನ್ನು ಹಿಡ್ಕೊಂಡು ಓಡ್ತಿರೋದು ಎಲ್ಲರೂ ನೋಡಿದ್ದಾರೆ, ಅಂದಮೇಲೆ ನೀನು ಎಷ್ಟಿದ್ರೂ ಕಂಠಿಹಾರ ಕದ್ದವನ ಮಗನಲ್ವಾ, ನಂಬಿಕಸ್ಥನ ಮಗನಾಗಿದ್ದರೆ ನಾವು ನಂಬ್ತಾ ಇದ್ವಿ ಅಂತ ಹೇಳ್ತಾನೆ. ಅದು ಅಲ್ಲದೆ ದಣಿಗಳು ಬರೋವರೆಗೆ ನೀನು ಇಲ್ಲೇ ಇರಬೇಕು ಅಂತ ಹೇಳ್ತಾರೆ. ಅಂತೂ ಎಲ್ಲಾನು ಧರ್ಮಪಾಲನ ಪ್ಲ್ಯಾನ್ ಪ್ರಕಾರನೇ ನಡೀತು. ವಿಜಿನ ಕಟ್ಟಿ ಹಾಕಿದ ಜಾಗಕ್ಕೆ ಧರ್ಮಪಾಲ ಗುಡಿಯ ಬರ್ತಾರೆ. ವಿಜಯ ಅನ್ಕೊಳ್ತಾನೆ, ಸದ್ಯ ಇನ್ನಾದರೂ ನಾನು ಬಚಾವಾದೆ ಅಂತ. ಆದರೆ ಅಲ್ಲಿ ಆಗೋದೇ ಬೇರೆ. ಏನು ಅಂತ ಮುಂದೆ ನೋಡೋಣ.